9 ದಿನಗಳ ಕಾಲ ಅತ್ಯಂತ ವೈಭವೋಪೇತವಾಗಿ ನಡೆದು ಲಕ್ಷಾಂತರ ಜನರ ಮನೆ ಮನೆಗಳಲ್ಲಿ ಭಕ್ತಿಯ ಸಿಂಚನ ಮೂಡಿಸುವಲ್ಲಿ ಯಶಸ್ವಿಯಾದ ರಾಜ್ಯದ ಪ್ರಸಿದ್ಧ ಸಿರ್ಸಿಯ ಶ್ರೀ ಮಾರಿಕಾಂಬಾ ಜಾತ್ರೆಯು ಜಾತ್ರಾ ಗದ್ದುಗೆಯಲ್ಲಿ ವಿರಾಜಮಾನರಾಗಿ ಒಲಿದು ಬಂದ ಭಕ್ತರಿಗೆ ನಗುಮೊಗದಿಂದಲೇ ಆಶೀರ್ವಾದ ನೀಡಿದ ಜಗನ್ಮಾತೆ ಶ್ರೀ ಮಾರಿಕಾಂಬಾ ದೇವಿ ಗದ್ದುಗೆಯಿಂದ ವಿಸರ್ಜನೆಗೊಳ್ಳುತ್ತಿದ್ದಂತೆ ಅಂತಿಮ ಪರದೆ ಎಳೆದುಕೊಂಡಿತು. ಶ್ರೀ ದೇವಿಯ ವಿಸರ್ಜನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ದೇವಿಯ ವೈಭೋಗವನ್ನು ಕಂಡು ಮೂಕ ವಿಸ್ಮಿತರಾಗಿದ್ದ ಲಕ್ಷಾಂತರ ಭಕ್ತರು ಸಾಕ್ಷಿಯಾದರು. ದೇವಿ ದರ್ಶನಕ್ಕೆ ಕೊನೆಯ ದಿನವಾಗಿದ್ದ ಇಂದು ಬೆಳಗ್ಗೆ 10:30ರವರೆಗೂ ಹಣ್ಣುಕಾಯಿ ಮತ್ತು ದೇವಿ ದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು. 11:30ರ ಸುಮಾರಿಗೆ ದೇವಿಯನ್ನು ಪೀಠದಿಂದ ವಿಸರ್ಜನೆ ಮಾಡಿದ ಬಳಿಕ ರಂಗಕ್ಕೆ ತರಲಾಯಿತು. ನಂತರ ಬಲಿಪೂಜೆ ಇತ್ಯಾದಿ ಸೇವೆಯ ಬಳಿಕ ದೇವಿಯನ್ನು ಎತ್ತಿಕೊಂಡು ಮಾತಂಗಿ ಚಪ್ಪರದ ಬಳಿ ಕರೆತರಲಾಯಿತು. ಈ ಕ್ಷಣಕ್ಕೆ ಮಾತಂಗಿ ಚಪ್ಪರಕ್ಕೆ ಬೆಂಕಿ ಹಚ್ಚಿ ಬಳಿಕ ಭಕ್ತರು ದೇವಿಗೆ ತಮ್ಮ ಹೆಗಲ ಮೇಲೆ ಕೂರಿಸಿಕೊಂಡು ಬನವಾಸಿ ರಸ್ತೆಯಲ್ಲಿರುವ ವಿಸರ್ಜನಾ ಪೀಠಕ್ಕೆ ಕೊಂಡೊಯ್ದರು. ಪ್ರತಿ 2 ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ನಡೆಯುವ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಭಕ್ತರು ಭಕ್ತಿಯಿಂದ ಮಂಗಳ ಹಾಡಿದರು. ವಿಸರ್ಜನೆ ಮೆರವಣಿಗೆ ನೋಡಲು ಭಕ್ತರು ಪ್ರವಾಹದಂತೆ ಹರಿದು ಬಂದರು. ಬಿಸಿಲಿನ ಜಳಕ್ಕೆ ಭಕ್ತರು ಬೆವರಿನಿಂದ ಬೆವತು ಹೋದರು. ದೇವಿಯನ್ನು ನೋಡುವ ಆತುರದಲ್ಲಿ ಸೂರ್ಯನಿಗೆ ಚಾಲೆಂಜ್ ಹಾಕಿದರು. ಅಮ್ಮ ಗದ್ದುಗೆ ಬಿಟ್ಟು ಹೆಗಲೇರಿ ಬನವಾಸಿ ಕಡೆ ಮುಖ ಮಾಡಿ ಹೋದಂತೆ ಇತ್ತ ಜನರು ಕೂಡ ತಮ್ಮ ಮನೆಯ ಕಡೆ ಮುಖ ಮಾಡಿದರು.
ದೇವಿ ಮಾರಿಕಾಂಬೆ ಶರಣು ಮಾರಿಕಾಂಬೆ.
ದೇವಿ ಮಾರಿಕಾಂಬೆ ಶರಣು ಮಾರಿಕಾಂಬೆ.
ಸಂತೋಷ ವರದಾತೆ ನನ್ನ ನೀ ಸಲಹು ನಾ ಬೇಡಿಕೊಂಬೆ. ದೇವಿ ಮಾರಿಕಾಂಬೆ ಶರಣು ಮಾರಿಕಾಂಬೆ. ಸಂತೋಷ ವರದಾತೆ ನನ್ನ ನೀ ಸಲಹು ಬೇಡಿಕೊಂಬೆ. ದೇವಿ ಮಾರಿಕಾಂಬೆ ಶರಣು ಮಾರಿಕಾಂಬೆ.
ದೇವಿ ಮಾರಿಕಾಂಬೆ ಶರಣು ಮಾರಿಕಾಂಬೆ.
ನಾಡಿಗರ ಮಗಳಾಗಿ ಶಿರಸಿಯಲಿ ನೆಲೆಯಾಗಿ,
ನಾಡಿಗರ ಮಗಳಾಗಿ ಶಿರಸಿಯಲಿ ನೆಲೆಯಾಗಿ,
ಈ ಕ್ಷೇತ್ರದ ದೇವತೆಯಾಗಿ ನಿಂತೆ ಕರುಣಾರೂಪಿಣಿಯಾಗಿ, ಈ ಕ್ಷೇತ್ರದ ದೇವತೆಯಾಗಿ ನಿಂತೆ ಕರುಣಾರೂಪಿಣಿಯಾಗಿ, ದೇವಿ ಮಾರಿಕಾಂಬೆ ಶರಣು ಮಾರಿಕಾಂಬೆ, ಸಂತೋಷ ವರದಾತೆ ನನ್ನ ನೀ ಸಲಹು ಬೇಡಿಕೊಂಬೆ, ದೇವಿ ಮಾರಿಕಾಂಬೆ ಶರಣು ಮಾರಿಕಾಂಬೆ.
ದೇವಿ ಮಾರಿಕಾಂಬೆ ಶರಣು ಮಾರಿಕಾಂಬೆ.
ಚೆಲುವು ನೋಡಮ್ಮ ಚೆಲುವು, ಶ್ರೀ ಮಾರಿಕಾಂಬೆಯ ಚೆಲುವು.
ಚೆಲುವು ನೋಡಮ್ಮ ಚೆಲುವು, ಶ್ರೀ ಮಾರಿಕಾಂಬೆಯ ಚೆಲುವು.
ಸಿಂಹವಾಹಿನಿ ಸೌಮ್ಯ ರೂಪಿಣಿ ಶ್ರೀ ಸಿರಸೀಪುರ ಕ್ಷೇತ್ರ ವಾಸಿನಿಯ ಚೆಲುವು ನೋಡಮ್ಮ ಚೆಲುವು, ಶ್ರೀ ಮಾರಿಕಾಂಬೆಯ ಚೆಲುವು.
ಚೆಲುವು ನೋಡಮ್ಮ ಚೆಲುವು, ಶ್ರೀ ಮಾರಿಕಾಂಬೆಯ ಚೆಲುವು.
ಅಷ್ಟಭುಜಗಳು ಮೆರೆವಂಥ ಚೆಲುವು, ಅಷ್ಟಸಿದ್ಧಿಯ ನೀಡುವ ಚೆಲುವು. ಅಷ್ಟಭುಜಗಳು ಮೆರೆವಂಥ ಚೆಲುವು, ಅಷ್ಟಸಿದ್ಧಿಯ ನೀಡುವ ಚೆಲುವು. ಅಷ್ಟೋತ್ತರದ ಅರ್ಚನೆಗೊಲಿವ ಅಷ್ಟಭಾಗ್ಯವ ನೀಡುತ್ತ ಪೊರೆವ ಚೆಲುವು ನೋಡಮ್ಮ ಚೆಲುವು, ಶ್ರೀ ಮಾರಿಕಾಂಬೆಯ ಚೆಲುವು.
ಚೆಲುವು ನೋಡಮ್ಮ ಚೆಲುವು, ಶ್ರೀ ಮಾರಿಕಾಂಬೆಯ ಚೆಲುವು.
ಸಿಂಹವಾಹಿನಿ ಸೌಮ್ಯ ರೂಪಿಣಿ ಶ್ರೀ ಸಿರಸೀಪುರ ಕ್ಷೇತ್ರ ವಾಸಿನಿಯ ಚೆಲುವು ನೋಡಮ್ಮ ಚೆಲುವು, ಶ್ರೀ ಮಾರಿಕಾಂಬೆಯ ಚೆಲುವು.
ನೋಡಮ್ಮ ಚೆಲುವು, ಶ್ರೀ ಮಾರಿಕಾಂಬೆಯ ಚೆಲುವು.
ಪೂಜೆ ಮಾಡಿರಿ, ಎಲ್ಲರೂ ಪೂಜೆ ಮಾಡಿರಿ, ಎಲ್ಲ ಪೂಜೆ.